ಪಾರ್ಸಲ್ಗಳಲ್ಲಿನ ಕಪ್ಪು ಪ್ಲಾಸ್ಟಿಕ್ ಕಂಟೈನರ್ ಎಷ್ಟು ಡೇಂಜರ್ ಅಂತ ಗೊತ್ತಾ? ಕ್ಯಾನ್ಸರ್ ಕೂಡ ಬರಬಹುದು. ನಾವುಗಳು ಪದೇ ಪದೇ ಹೊರಗಿನ ಫುಡ್ ಅನ್ನ ಆರ್ಡರ್ ಮಾಡ್ತಾ ಇರ್ತೇವೆ. ಆರ್ಡರ್ ಮಾಡಿದ ಫುಡ್ ಅನ್ನ ಪಾರ್ಸಲ್ಗಳಲ್ಲಿ ತರುವಂತಹ ಕಪ್ಪು ಪ್ಲಾಸ್ಟಿಕ್ ಎಷ್ಟು ಡೇಂಜರ್ ಎಂಬುದು ಯಾರಿಗೂ ಇನ್ನೂ ಗೊತ್ತಿಲ್ಲ. ಆರ್ಡರ್ ಬಂದರೆ ಆಹಾರವನ್ನ ಸೇವಿಸಿದ ನಂತರ ಕೂಡ ನಾವು ಆ ಕಪ್ಪು ಪ್ಲಾಸ್ಟಿಕ್ ಕಂಟೈನರ್ ಅನ್ನ ಪದೇ ಪದೇ ಮನೆ ಬಳಕೆಗೆ ಉಪಯೋಗಿಸುತ್ತೇವೆ. ಹಾಗಿದ್ರೆ ಇಂದು ನಾವು ಕಪ್ಪು ಪ್ಲಾಸ್ಟಿಕ್ ಕಂಟೈನರ್ನಿಂದ ಕ್ಯಾನ್ಸರ್ ಕೂಡ ಬರಬಹುದು ಎಂಬುದರ ಕುರಿತು ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಕಪ್ಪು ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಿಕೊಂಡು ತಯಾರು ಮಾಡಲಾಗುತ್ತದೆ. ಇದು ನಮ್ಮ ದೈನಂದಿನ ಜೀವನದಲ್ಲಿ ನಾವು ಗ್ರಹಿಸುವುದಕ್ಕಿಂತಲೂ ಹೆಚ್ಚು ಪ್ರಚಲಿತವಾಗಿದೆ. ಕಪ್ಪು ಪ್ಲಾಸ್ಟಿಕ್ ಎಂಬುದು ಆಹಾರ ಟ್ರೇಗಳು, ಪಾತ್ರೆಗಳು ಮತ್ತು ಪಾತ್ರೆಗಳಂತಹ ದೈನಂದಿನ ವಸ್ತುಗಳನ್ನು ತಯಾರಿಸಲು ಬಳಸುವ ಒಂದು ರೀತಿಯ ಪ್ಲಾಸ್ಟಿಕ್ ಆಗಿದೆ. ಇದನ್ನ ಹೆಚ್ಚಾಗಿ ಹಳೆಯ ಎಲೆಕ್ಟ್ರಾನಿಕ್ಸ್ ಸೇರಿದಂತೆ ಮರುಬಳಕೆ ಮಾಡಿದ ವಸ್ತುಗಳಿಂದ ತಯಾರಿಸಲಾಗುತ್ತದೆ ಮತ್ತು ಜ್ವಾಲೆ ನಿರೋಧಕವಾಗಿಸಲು ರಾಸಾಯನಿಕಗಳನ್ನು ಹೊಂದಿರುತ್ತದೆ. ಡೇಕಾಬಿಡಿ ಇಂತಹ ಈ ರಾಸಾಯನಿಕಗಳು ಪ್ಲಾಸ್ಟಿಕ್ನಲ್ಲಿ ಲಾಕ್ ಆಗಿಲ್ಲ ಮತ್ತು ನಿಮ್ಮ ಆಹಾರದ ಒಳಗೆ ನುಸುಳಬಹುದಾಗಿದೆ, ವಿಶೇಷವಾಗಿ ಅದು ಬಿಸಿ, ಕೊಬ್ಬು ಅಥವಾ ಆಮ್ಲೀಯವಾಗಿದ್ದರೆ. ಕಪ್ಪು ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಉಳಿದಿರುವ ಆಹಾರವನ್ನ ಮತ್ತೆ ಬಿಸಿ ಮಾಡುವುದನ್ನು ಕಲ್ಪಿಸಿಕೊಳ್ಳಿ. ಶಾಖವು ಈ ರಾಸಾಯನಿಕಗಳನ್ನು ಹೊರಹಾಕಲು ಪ್ರಚೋದಿಸುತ್ತದೆ. ಇದು ನಿಮ್ಮ ಆರೋಗ್ಯಕ್ಕೆ ಅಪಾಯವನ್ನು ಉಂಟು ಕೂಡ ಮಾಡುತ್ತದೆ. ಅದಕ್ಕಾಗಿಯೇ ನಿಮ್ಮ ಅಡುಗೆ ಮನೆಯಲ್ಲಿ ಕಪ್ಪು ಪ್ಲಾಸ್ಟಿಕ್ ಬಳಸುವಾಗ ಜಾಗರೂಕರಾಗಿರಬೇಕು ಎಂದು ತಜ್ಞರು ಶಿಫಾರಸು ಮಾಡುತ್ತಾರೆ. ಕಪ್ಪು ಪ್ಲಾಸ್ಟಿಕ್ ಬಳಕೆ ಕ್ಯಾನ್ಸರ್ ತರಬಹುದೇ? ಕಪ್ಪು ಪ್ಲಾಸ್ಟಿಕ್ ಬಳಕೆ ಕ್ಯಾನ್ಸರ್ ತರಬಹುದೇ? ಕೆಮೋಸ್ಪಿಯರ್ನ ವೈಜ್ಞಾನಿಕ ಜರ್ನಲ್ನಲ್ಲಿ ಪ್ರಕಟವಾದ ಇತ್ತೀಚಿನ ಅಧ್ಯಯನದಲ್ಲಿ ಇನ್ನೂರ ಮೂರು ಕಪ್ಪು ಪ್ಲಾಸ್ಟಿಕ್ ಗ್ರಾಹಕ ಉತ್ಪನ್ನಗಳನ್ನು ವಿಶ್ಲೇಷಿಸಲಾಗಿದೆ. ಈ ಉತ್ಪನ್ನಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ವಿಷಕಾರಿ ಜ್ವಾಲೆ ನಿರೋಧಕ ರಾಸಾಯನಿಕಗಳನ್ನು ಅದು ಕಂಡುಕೊಂಡಿದೆ. ತಜ್ಞರು ಸಾಧ್ಯವಾದಷ್ಟು ಕಪ್ಪು ಪ್ಲಾಸ್ಟಿಕ್ ಬಳಕೆಯ ವಿರುದ್ಧ ಎಚ್ಚರಿಕೆ ನೀಡಿದರು. ಉದಾಹರಣೆಗೆ, ಬಿಡಿಆರ್ ಫಾರ್ಮಾಸ್ಯೂಟಿಕಲ್ಸ್ನ ತಾಂತ್ರಿಕ ನಿರ್ದೇಶಕ ಡಾಕ್ಟರ್ ಅರವಿಂದ ಬಡಗೇರ್ ಅವರ ಪ್ರಕಾರ, ಕಪ್ಪು ಪ್ಲಾಸ್ಟಿಕ್ ಪಾತ್ರೆಗಳು ಮತ್ತು ಕಂಟೈನರ್ಗಳು ವಿಷಕಾರಿ ಜ್ವಾಲೆ ನಿರೋಧಕಗಳ ಅಂಶದಿಂದಾಗಿ ಕ್ಯಾನ್ಸರ್ ಅಪಾಯಗಳಿಗೆ ಸಂಬಂಧಿಸಿವೆ. ಈ ರಾಸಾಯನಿಕಗಳು ಆಹಾರಕ್ಕೆ ವಲಸೆ ಹೋಗುತ್ತವೆ, ಕಾಲಾನಂತರದಲ್ಲಿ ಹಾನಿಯನ್ನ ಉಂಟು ಮಾಡುತ್ತವೆ. ಡೇಕಾಬಿಡಿ ಮತ್ತು ಅಂತಹುದೇ ಸಂಯುಕ್ತಗಳು ಶಂಕಿತ ಕ್ಯಾನ್ಸರ್ ಕಾರಕಗಳು ಮತ್ತು ಅಂತಹ ಸ್ರಾವಕ ಅಡ್ಡಿಪಡಿಸುವವರು. ಇದು ಹಾರ್ಮೋನುಗಳ ವ್ಯವಸ್ಥೆಗಳಿಗೆ ಅಡ್ಡಿಪಡಿಸಬಹುದು ಮತ್ತು ಕ್ಯಾನ್ಸರ್ಗೆ ಕಾರಣವಾಗಬಹುದು ಎಂದು ಅವರು ಹೇಳುತ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಆರ್ಡರ್ ಮಾಡುವಂತಹ ಫುಡ್ನಲ್ಲಿ ಬರುವ ಪುಟ್ಟ ಕಂಟೈನರ್ ಮನುಷ್ಯನ ಜೀವಕ್ಕೆ ಎಷ್ಟೊಂದು ಹಾನಿಕಾರಕ ಹಾಗೂ ಇದರಲ್ಲಿ ಬಳಸುವ ಕಪ್ಪು ಪ್ಲಾಸ್ಟಿಕ್ ಕ್ಯಾನ್ಸರ್ಗೆ ಕಾರಣವಾಗುತ್ತದೆ ಎಂಬುದರ ಕುರಿತು ಇಂದು ನಾವು ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡಿದ್ದೇವೆ. ಹಾಗಿದ್ದರೆ ಇನ್ನು ಮುಂದೆ ನಾವು ಕೂಡ ಕಪ್ಪು ಕಂಟೈನರ್ಗಳ ಬಳಕೆಗೆ ಕಡಿಮೆ ಮಾಡೋಣ ಅಲ್ಲವೇ?
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.